ಹೌದು ಹೌದು ಇಲ್ಲ ಕೊಡಲಿಲ್ಲ ಕೊಡಲಿಲ್ಲ ಇಲ್ಲ ನಾನು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದು ಅವರಿಗೆ ಅವರು ಆವಾಗ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದರು ನಾನು ಎರಡು ಸಾರಿ ಅವರನ್ನು ಸಂಪರ್ಕ ಕೂಡ ಆಗಿದ್ದೆ ವೈಯಕ್ತಿಕವಾಗಿ ಭೇಟಿಯಾಗಿದ್ದೆ ಅವರೇ ನಮ್ಮ ಪಕ್ಷಕ್ಕೆ ಇದೆ ಇದರಿಂದಾಗಿ ಹಾಗೆ ನೀವೊಂದು ಪತ್ರಿಕಾ ಹೇಳಿಕೆ ಆದರೂ ಕೊಡಬೇಕು ಏನು ಕಾರಣ ನೀವು ಈಗೀಗ ನಮಗೆ ಗೊತ್ತಿಲ್ಲ ಅವರು ಸ್ಟೇಷನಲ್ಲಿ ಏನು ಮಾತುಕತೆ ಮಾಡಿದ್ದಾರೆ ಏನು ಅಂತ ನಮಗೆ ಮಾಹಿತಿ ಇಲ್ಲ ಒಮ್ಮೆ ನಾನು ಕೇಳುವಾಗ ಅವರು ಹೇಳಿದರು ಅದನ್ನು ನಾವೇ ಮುಗಿಸ್ತೇವೆ ಮಾತುಕತೆಯಲ್ಲಿ ಮುಗಿಸ್ತೇವೆ ಅಂತ ಹೇಳಿ ಮತ್ತು ಎರಡು ಕುಟುಂಬದ ವೈಯಕ್ತಿಕ ವಿಚಾರ ಅದಕ್ಕೂ ನಿಜವಾಗಿ ಏನೇ ಸಂಬಂಧ ಇಲ್ಲ ಮತ್ತು ಮುಗಿಯುವುದಾದರೆ ಒಳ್ಳೆಯದರಲ್ಲಿ ಮುಗಿಯುವುದಾದರೆ ನಮ್ಮಿಂದ ಅದಕ್ಕೆ ತೊಂದರೆ ಆಗಬಾರ್ದು ಹೇಳುವ ದೃಷ್ಟಿಯಲ್ಲಿ ಮಾತ್ರ ನಾವು ಸುಮ್ಮನೆ ಇದ್ದದ್ದು ಮತ್ತು ಅವರು ಎರಡನೇ ಸಾರಿ ಹೇಳುವಾಗ ಒಂದು ಪತ್ರಿಕಾ ಹೇಳಿಕೆ ಆದರೂ ಕೊಡಿ ನಿಮ್ಮ ನಿಲುವೇನು ಒಂದು ಹೇಳಿಕೆ ಕೊಡಿ ಅಂತ ಎರಡು ಸಾರಿ ಅವರಿಗೆ ಅವಕಾಶ ಹೋಗಿ ನಾನೇ ಖುದ್ದು ಭೇಟಿ ಮಾಡಿ ಬಂದಿದ್ದೇನೆ ಅವರು ಅದಕ್ಕೆ ಹೇಳ್ತೇನೆ ನಾಳೆ ಹೇಳ್ತೇನೆ ಈಗ ಹೇಳಿದರು ಮತ್ತು ನಮಗೆ ಪಾರ್ಟಿಯಿಂದ ಕೊಡೋದೇ ಉಪಾಯಿಲ್ಲ ಅದು ಮೊನ್ನೆ ನಿಮ್ಮ ಮಾಧ್ಯಮಕ್ಕೆ ಕಳಿಸೋದು ಮಾತ್ರ ಕೊಟ್ಟದ್ದು ಆ್ಯಕ್ಚುಲಿ ಅದರಲ್ಲಿ ಏನು ಮೆನ್ಷನ್ ಮಾಡಲಿಲ್ಲ ಆ್ಯಕ್ಚುಲಿ ಏಳು ದಿವಸದಲ್ಲಿ ಕೊಡಬೇಕು ನಾಲ್ಕು ತಾರೀಕಿಗೆ ಕೊಟ್ಟದ್ದು ಹೌದು ಪಕ್ಷ ತೀರ್ಮಾನ ಮಾಡ್ತದೆ ಇಲ್ಲ ಇಲ್ಲಿಗೆ ಇಲ್ಲಿಗೆ ನನ್ನ ನಾನೇ ಆದರೂ ಅವರನ್ನು ಬೇರೆ ಯಾವ್ದು ಮುಂದಿನ ಕ್ರಮ ತಗೊಳ್ಳುವ ಅಧಿಕಾರ ನಂಗಿಲ್ಲ ಅದು ಮೇಲಿಂದ ಹೌದು ಅವರು ಸಿಗ್ಲಿಲ್ಲ ಹೇಳ್ತಾ ಇದ್ದಾರೆ ನಾನು ರಿಜಿಸ್ಟರ್ ಪೋಸ್ಟ್ ಮಾಡಿಸಿ ಹೌದು ಏನು ಅದನ್ನು ಹೌದು ನಾನು ರಿಜಿಸ್ಟರ್ಡ್ ಪೋಸ್ಟ್ ಕೂಡ ಮಾಡಿದ ಇದು ಉಂಟು ನನ್ನ ಉಂಟು ಇಲ್ಲ ಗೊಂದಲ ಅವರ ವೈಯಕ್ತಿಕ ವಿಚಾರ ಅದರಲ್ಲಿ ಮತ್ತೆ ಮಾತುಕತೆಯಲ್ಲಿ ಮುಗೀತದೆ ಹೇಳುವ ದೃಷ್ಟಿಯಲ್ಲಿ ಮಾತ್ರ ಯಾಕೆಂದ್ರೆ ಇದರಲ್ಲಿ ಹುಡುಗಿಯ ಭವಿಷ್ಯ ಕೂಡ ಇದೆ ಹುಡುಗನ ಭವಿಷ್ಯ ಕೂಡ ಇದೆ ಹಾಗಾಗಿ ಪಕ್ಷದ ಇದು ನೇರ ಇದು ಏನಿಲ್ಲ ಅವರು ಪಕ್ಷದ ಅವರ ಈಗ ಯಾರು ಹುಡುಗ ಇದ್ದಾರೆ ಅವರ ತಂದೆ ಬಿ ಜೆ ಪಿಯಲ್ಲಿದ್ದರು ಬಿ ಜೆ ಪಿಯ ಮಾಜಿ ಮಂಡಲ ಅಧ್ಯಕ್ಷ ಆಗಿದ್ದರು ಅದು ಬಿಟ್ಟರೆ ಪಕ್ಷದ ನೇರ ಅದರಲ್ಲಿ ಇದು ಏನಿಲ್ಲ ಪಕ್ಷದಲ್ಲಿ ಈಗ ಬಿಜೆಪಿಯೇ ಇಲ್ಲಿ ಬಿಜೆಪಿ ಕಾರಣ ಏನಿಲ್ಲ ಯಾಕಂತ ಹೇಳಿದರೆ ಬಿ ಜೆ ಪಿ ಕಳೆದ ಚುನಾವಣೆಯನ್ನು ನೋಡಿದಿರಿ ಸಹಕಾರಿ ಚುನಾವಣೆಯನ್ನು ನಾವೇನಿದ್ರು ನಮ್ಮದು ಗೆಲುವು ಮುಖ್ಯ ಗುರಿ ಪಕ್ಷದ ಪಕ್ಷ ಗೆಲ್ಲಬೇಕನ್ನೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಒಳಗೆ ಸ್ವಾಭಾವಿಕವಾಗಿ ರಾಜಕೀಯವಾಗಿ ಸದೃಢವಾಗಿ ಬೆಳೆದಿರುವಂಥ ಪಕ್ಷ ಎಲ್ಲರನ್ನು ಒಟ್ಟು ಮಾಡಿಕೊಂಡು ಹೋಗುವಾಗ ವ್ಯತ್ಯಾಸಗಳಾಗುವಂಥದ್ದು ಸಹಜ ಮತ್ತು ಈಗಾಗಲೇ ನಾವು ಯಾವುದೆಲ್ಲ ಗೊಂದಳಗಂತ ಕಾಣ್ತಾ ಇತ್ತು ಅದೆಲ್ಲವನ್ನು ಸರಿ ಮಾಡಿದ್ದೇವೆ ಮುಂದೆ ಚುನಾವಣೆಯಲ್ಲಿ ಕೂಡ ನಮಗೆ ಧೈರ್ಯದಿಂದ ಹೇಳ್ಬೋದು ನಾವು ಗೆಲುವು ನಮ್ಮದೇ ಯಾವುದಕ್ಕೆ ಸಾರ್ವಜನಿಕ ಈಗಾಗಲೇ ನಾವು ಇಡೀ ನಮ್ಮ ಬಿ ಜೆ ಪಿ ಹಿರಿಯರು ನಾವೆಲ್ಲರೂ ಸ್ಪಷ್ಟವಾಗಿ ತೀರ್ಮಾನ ಮಾಡಿದ್ದೇವೆ ನಿಮಗೆ ಮಾಧ್ಯಮದ ಮುಖಾಂತರ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೇವೆ ಸಂತ್ರಸ್ತಿ ಯುವತಿಗೆ ನ್ಯಾಯವನ್ನು ಯಾವತ್ತು ನಾವು ಕೂಡ ಕೊಡಲಿಕ್ಕೆ ಸದಾ ಸಿದ್ಧರೇನೋ ನಾವು ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದೇವೆ ಮುಂದಕ್ಕೆ ಕೂಡ ನಾವು ನಮ್ಮಿಂದ ಯಾವ ರೀತಿ ಅವರ ತಂದೆಗೆ ಕನ್ವಿನ್ಸ್ ಮಾಡುವಂಥದ್ದು ಕೆಲಸವನ್ನು ಇಲ್ಲೇ ಮಾಡಿರುವಂಥದ್ದನ್ನು ಹೇಳಿದ್ದೇವೆ ಇನ್ನು ಮುಂದಕ್ಕೂ ನಾವು ಮಾಡ್ತೇವೆ ಮತ್ತು ಅವರೇನೋ ಕಾರ್ಡು ಕಾನೂನು ಕಚೇರಿ ಅನ್ನೋದು ಡಿ ಎನ್ ಇ ಅಂಥದ್ದೇ ನಾವು ಮಾತಾಡಿರುವಂಥದ್ದು ನಿಮಗೆಲ್ಲ ಗೊತ್ತು ಮುಂದಿನ ಪ್ರಕ್ರಿಯೆ ಅದು ಇರ್ಬೋದು ಹಾಗಾಗಿ ಒಬ್ಬ ಇಪ್ಪತ್ತೊಂದು ವರ್ಷ ತುಂಬಿದ ಬಾಲಕ ಮತ್ತು ತಂದೆಗೆ ಕಾನೂನಿನ ವ್ಯವಸ್ಥೆಗಳಿಗೆ ಸ್ವಂತ ಅವನಿಗೆ ಅಧಿಕಾರ ಉಂಟು ಮಗನಿಗೆ ಹಾಗಾಗಿ ತಂದೆ ಏನು ಮಾಡ್ಬೋದಾ ಅದನ್ನು ತಂದೆ ಹತ್ರ ನಾವು ಮಾಡಿ ಮುಗಿಸ್ಲಿಕ್ಕೆ ಏನೆಲ್ಲ ಆಗ್ತದೆ ಅದನ್ನೆಲ್ಲವನ್ನು ಮಾಡಿದ್ದೇವೆ ಇನ್ನು ಮುಂದಕ್ಕೂ ನಾವು ಮಾಡ್ತೇವೆ ನ್ಯಾಯ ಕೊಡಬೇಕಾ ಅನ್ನೋ ಉದ್ದೇಶಕ್ಕೋಸ್ಕರ ಸಂತ್ರಸ್ತೆಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವಂಥ ಪ್ರಶ್ನೆ ಇಲ್ಲ

ಮನಸ್ಸಿಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಹಿರಿಯರೆಲ್ಲರೂ ಹೇಳಿರುವಂಥದ್ದು ನಾವೇ ಸಾಕ್ಷಿ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಅವರ ತಂದೆಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ನೀವು ಇದೇ ರೀತಿ ಆ ಹುಡುಗಿಗೆ ಆ ಹುಡುಗನನ್ನ ಮದುವೆ ಮಾಡಿಕೊಡುವಂಥ ಎಲ್ಲ ಯೋಚನೆಗೆ ಯಾವುದೇ ಕಾರಣಕ್ಕೂ ನೀವು ವಿರೋಧ ಮಾಡಬಾರ್ದು ಅದಕ್ಕೆ ಆಯಿತು ಅಂತ ಕೂಡಲೇ ಒಟ್ಟಿದ ನಂತರ ನಾವು ಅಲ್ಲಿಂದ ಈಚೆ ಬಂದವರು ಅಂತ ಎರಡು ದಿವಸ ಅವರು ಅದಕ್ಕೆ ಏನು ಉತ್ತರ ಕೊಡಲಿಲ್ಲ ಅದಕ್ಕೆ ತಕ್ಷಣ ಅವರಿಗೂ ನೋಟಿಸ್ ಕೊಟ್ಟಿದ್ದೇವೆ ನಾವು ಹೇಳಿದ್ರಲ್ಲ ಇನ್ನು ಮುಂದಿನ ಪ್ರಕ್ರಿಯೆ ಬಗ್ಗೆ ನಮ್ಮ ಪಾರ್ಟಿ ಅದಕ್ಕೆ ಏನಾದರೂ ತೀರ್ಮಾನ ತಗೊಳ್ತದೆ